ಸರ್, ನಿಮ್ಮ ಆಫೀಸಲ್ಲೂ ನೋಡಿದಾಗ ಫೋಟೋಗಳೆಲ್ಲ ಅದೇ ನೀವು ಹೇಳಿದ್ರಿ, ತುಂಬ ದೇವ್ರದ್ದಿದೆ, ಏನೇನೋ ಇದೆ. ಏನು ಸರ್ ಅದು ಆ್ಯಕ್ಚುಲಿ ಬಾಬಾ ಫೋಟೋ ಥರದ್ದಿದೆ ಆಧ್ಯಾತ್ಮದಲ್ಲಿ?
ಸರ್, ನಾನು ಹೇಳಿದೆ, ನಾನು ದೇವ್ರಿಗೆ ತುಂಬ ಅಟ್ಯಾಚ್ಮೆಂಟ್ ಆಗಿರ್ತೀನಿ ಸರ್.
ಹ್ಞೂ ಹ್ಞೂ
ನಾನು ಯಾರ ಹತ್ರನೂ ಹೇಳ್ಕೊಳಕ್ಕಾಗದಿರೋ ಕಷ್ಟನ ನಾನು ಅವ್ರ ಹತ್ರ ಒಂದು ಫೋಟೋಗೆ ನಾನು ಅದನ್ನು ಹೇಳ್ಕೊಬೋದು.
ಓಕೆ ಓಕೆ
ಅದರಿಂದ ನಾವು ಯಾವುದೂ ರಿಯಾಕ್ಷನ್ ಬರಲ್ಲ ಅಂತ ನಾವು ಅಂದ್ಕೊತೀವಿ.
ಹ್ಞೂ
ನಾವು ನೋಡೋ ಪ್ರತಿಯೊಂದು ವಸ್ತುವಲ್ಲೂ ದೇವ್ರು ಇದ್ದಾನೆ ಅಂತ ನಾನು ನಾನು ನಂಬುವಂಥವು ನಾನು.
ಹ್ಞೂ ಹ್ಞೂ
ಅದೇ ಥರ ನಾನು ಇವತ್ತು ಬದುಕ್ತಾ ಇದ್ದೀನಿ ನಾನು.
ಹ್ಞೂ ಆ
ಅದಕ್ಕೆ ಅದ್ರ ಮೇಲೆ ಏನೋ ಒಂಥರ ಮನ್ಸಿಗೆ ತುಂಬ ಸಮಾಧಾನ ಇರ್ತದೆ.
ಹ್ಞೂ
ಅದಕ್ಕೋಸ್ಕರ ಪ್ರತಿಯೊಂದು ಫೋಟೋದಿಂದ ಒಂದೊಂದು ಕತೆ ಇದೆ ಸರ್.
ಹ್ಞೂ
ಒಂದೊಂದು ಫೋಟೋನು ನಾನು ತೊಗೊಂಡು ಬಂದವನಲ್ಲ, ಒಂದೊಂದು ಫೋಟೋನು ಯಾರೋ ಎಲ್ಲಿಂದನೋ ತಂದು ಕೊಟ್ಟಿರುವಂಥ ಫೋಟೋಗಳೆಲ್ಲವೂ ಕೂಡ ಅದು.
ಹ್ಞೂ ಓ ಹ್ಞೂ
ಅದ್ರ ಮೇಲೆ ಅಟ್ಯಾಚ್ಮೆಂಟ್ ತುಂಬ ಇದೆ ಸರ್ ನನಗೆ.
ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಆಧ್ಯಾತ್ಮದಲ್ಲಿ ಮುಳುಗಿದಾಗ ಆಗಿರೋದು, ಆಶ್ಚರ್ಯ ಅನ್ಸೋದು, ಚಮತ್ಕಾರ ಅನ್ಸೋದು?
ಸರ್, ನಾನೊಬ್ಬ ವ್ಯಕ್ತಿಯನ್ನು ಭೇಟಿ ಮಾಡೋಕ್ಕೆ ಹೋಗ್ತೀನಿ.
ಹ್ಞೂ
ಇವತ್ತು ಅವ್ರು ನನ್ನ ಗುರು ಅಂತ ನಾನು ಸ್ವೀಕಾರ ಮಾಡಿಕೊಂಡು ನಾನು ಅವ್ರನ್ನ ಭೇಟಿ ಮಾಡ್ತೀನಿ.
ಹ್ಞೂ
ಅವ್ರು ನನಗೆ ಒಂದೇ ಮಾತು ಹೇಳ್ತಾರೆ, ನಿನ್ನ ಟೈಮ್ ತುಂಬ ಚೆನ್ನಾಗಿದೆ, ನೀನು ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿತೀಯ ಅಂತ ಹೇಳ್ಬಿಟ್ಟು ನನಗೆ ಕಳಿಸ್ತಾರೆ. ನಾನು ಅವತ್ತು ಫಸ್ಟ್ ಟೈಮ್ ನಾನು ಅವ್ರನ್ನ ಭೇಟಿ ಮಾಡಿದಾಗ ಎಷ್ಟೊಂದು ಜನ ಹಾಗೆ ಹೇಳ್ತಾರೆ, ಇವರು ಹಾಗೆ ಹೇಳ್ಬೋದಲ್ಲ ಅಂತ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಸೆಕೆಂಡು ನನಗದು ನನಗೆ ಸ್ವತಃ ನನಗದು ಅನುಭವಕ್ಕೆ ಬಂತು. ಕೊನೆಗೆ ನನ್ನ ಮದುವೆ ಟೈಮ್ಗೆ ನಾನು ಅವ್ರನ್ನ ಕರೆಯೋಕ್ಕೆ ಹೋದಾಗಲೂ ಕೂಡ ಅವರು ನಾನು ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಯಾಕೆ ಅಂತ ಕೇಳಿದಾಗ ನಿನ್ನ ಮದುವೆ ದಿವಸ ಗೊತ್ತಾಗತ್ತೆ ಅಂತ ಹೇಳಿದ್ರು.
ಹ್ಞೂ
ಅವತ್ತು ಅವರು ತಮ್ಮ ಪ್ರಾಣನ ತ್ಯಾಗ ಮಾಡಿದ್ದು.
ಓಕೆ ಓಕೆ
ಇದೆಲ್ಲ ನನ್ನ ಲೈಫಲ್ಲಿ ನಾನು ಸಾಕ್ಷಾತ್ ದೇವರು ಅಂತ ನಾನು ಅವ್ರನ್ನ ಇವತ್ತು ನಾನು ಅವ್ರನ್ನೇ ನಂಬ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ.